they took advantage of the uh, say pendency of the suit and uh, now it is uh, covered by the admin dwellers and even if it is they execute the sale deed lord, then i will have to take out another uh, suit for uh, taking possession in accordance with law yes and therefore therefore my, lord, my submission is that the uh, in fact the nirmalananda ananda's so the ratio will not be applicable to my case because there is an observation in the Nirmalananda's case itself, when mm. I was ready to pay the balance amount, and he the vendor wanted to wriggle out of the contract, and it is he set up a blank paper theory, failed to prove it. I approved the agreement, shown my readiness and willingness, issued a notice to him before issuing the parties in well in time. But therefore, there is an observation in the Nirmalananda's case itself that if i was ready and the delay is only on account of the no uh, if uh, if all if all, all all your submissions are to be accepted yeah. then uh, no appeal should be entertained by the high court no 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 they're not, they're, no no not i'm not on that plan this that is the first appeal mr. Ebar. i understand that i a... facts this court can reappreciate my my lord has got uh, all point and, and if you want to hang on to the opinion given by the trial court and then say that that is justified it's up to you no, no, i'm not on that my, i'm just wanted to say therefore say therefore me. therefore the court has given an idea of coming out with a possible amicable settlement in case if it is feasible no therefore my lord ಮ್ಯಾಮ್ ಮಲಾಟ್ ಐ ಹ್ಯಾವ್ ಸೆಂಟ್ ದಿ ಪ್ರಪೋಸಲ್ ಗಿವನ್ ಟು ಮಿಸ್ಟರ್ ಕಪ್ಸಿ ಗಾರ್ ಗೆ ಇಷ್ಟ ಇಲ್ಲ ಅಂತ ಐತ ಅವರು ಏನು ಹೇಳಿದರದ ನೋಡಿ ಅಲ್ಲಲ್ಲ ನಾನು ಅವರಿಗೆ ಲೆಟರ್ ಬರ್ದೆ ಅವರು ಕಮ್ಯುನಿಕೇಶನ್ ಮಾಡಿದ್ದಾನೆ ಒಂದ್ ಎರಡ್ ಮೂರ್ ದಿವ್ಸದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದಾರೆ ಶ್ರೀ ಪ್ರಕಾಶ್ ಹಬ್ಬ ನಾಟ್ ಕೌನ್ಸಿಲ್ ಫಾರ್ ದಿ ರೆಸ್ಪಾಂಡೆಂಟ್ ಅಪಿಯರ್ಸ್ ತ್ರೂ ವಿ ಸಿ ಶ್ರೀ ತಮ್ಮ ಹೆಸರೇನು ಪ್ರದೀಪ್ ರೆಪ್ರೆಸೆಂಟಿಂಗ್ ಕೆಸ್ವಿ ಅಂಡ್ ಕೋ ಷಣ್ಮುಖಪ್ಪ ಅಂಡ್ ಅಸೋಸಿಯೇಟ್ಸ್ ಕಮಾ

ಕೆಳಗಡೆನ್ ಕರೆಕ್ಟ್ ಆಗಿದೆ ಅನ್ನೋ ಭಾವನೆ ಇಟ್ಕೊಂಡಿದ್ರೆ ಐ ಆಮ್ ಸಾರಿರ್ಸ್ ಅದಕ್ಕೆ ಹೇಳಿದ್ದು ಎಷ್ಟೇ ಸ್ಲಮ್ ಇದ್ರು ಬೆಂಗಳೂರಿನ ಒಡೆಗೆ ಇವತ್ತು ಏನೇ ಇದ್ರು ಕೂಡ ವ್ಯಾಲ್ಯೂ ಬಹಳ ದೊಡ್ಡದಿದೆ ಅಲ್ಲ ಇದೆ ಅವ್ರನ್ನ ಹೊರಗಡೆ ಹಾಕ್ಬೇಕು ಈಗ ಸ್ಲಮ್ ಎಲ್ಲ ಏನಾಗಿದೆ ಖಾಲಿ ಇರೋದ್ರಿಂದ ಅವ್ರೆಲ್ಲ ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ ಖಾಲಿ ಇದ್ದಾಗ ಏನು ಮಾಡಕ್ ಬರುದಿಲ್ಲ ಅದು ಅಲ್ಲ ನನ್ನ ನನ್ ಕಡೆಯಿಂದ ಏನು ಮಿಸ್ಟೇಕ್ ಇಲ್ಲ ಅಂತ ಹೇಳುದುಟ್ ಸೇಯಿಂಗ್ ನೋಸ ನಿರ್ಮಲಾ ಆನಂದನ ನಾವು ಡೈರೆಕ್ಟ್ ಆಗಿ ಹಂಗೆ ಅಪ್ಲೈ ಮಾಡಕ್ ಆಗಲ್ಲ ಅಂದ್ರೆ ಹೆಂಗ್ ಅಪ್ಲೈ ಮಾಡ್ಬೋದು ಅಂತ ನೋಡಿದ್ರ ಆಯ್ತು ಅಷ್ಟೇ ಇಲ್ಲ ಅದ್ರ ಅದ ಅಲ್ಲ ಅದ್ರಲ್ಲಿ ಹೇಳಿದ್ದಾರೆ ಅದ್ರಲ್ಲಿ ಏನಾಗಿದೆ ಅಂದ್ರೆ ದರಿ ಗೋ ದಿ ಲರ್ನೆಡ್ ಜೂನಿಯರ್ ಜಡ್ಜ್ ದಟ್ ಇಸ್ ಎ ದಟ್ ಇಸ್ ಎ ಟೂಲ್ ಗಿವನ್ ಬೈ ದಿ ಆನರಬಲ್ ಎಪೆಕ್ಸ್ ಕೋರ್ಟ್ ಟು ದಿಸ್ ಕೋರ್ಟ್ ಇನ್ ಎ ಗಿವನ್ ಕೇಸ್ ವೇರ್ ಇಟ್ ಟಚಸ್ ದಿ ಕಾನ್ಶಿಯಸ್ ಇವನ್ ಅಸ್ಯೂಮಿಂಗ್ ದಟ್ ಯು ನೋ ಆಲ್ ಯುವರ್ ಇಂಗ್ರೀಡಿಯೆಂಟ್ ಸ್ಟ್ಯಾಂಡ್ಸ್ ಪ್ರೂಡ್ ಇನ್ ದಿ ಡಿಸ್ಕ್ರಿಷನರಿ ಪವರ್ ಐ ಕ್ಯಾನ್ ಆಲ್ವೇಸ್ ಅಪ್ಸೆಟ್ ಅಂಡ್ ಅನ್ ಆರ್ಡರ್ ಫಾರ್ ರಿಫಂಡ್ ಆಫ್ ಮನಿ ವಿತ್ ರೀಸನಬಲ್ ಇಂಟ್ರೆಸ್ಟ್ ನನಗಿಲ್ಲ ಈಗ ಈಗ ತಾವು ಒಂದ್ ವೇಳೆ ಆದ್ರಿಂದ ಆದ್ರಿಂದ ಆ ಡಿಸ್ಕ್ರಿಪ್ಷನ್ ಅನ್ನ ಉಪಯೋಗ ಮಾಡುವಾಗ ಸೇಲ್ ಡಿಡೆ ಮಾಡ್ಕೊಡಕ್ ಆಗತ್ತ ಅನ್ನೋ ಡಿಸ್ಕ್ರಿಪ್ಷನ್ ಮಾಡಿದ್ರೆ ಅಡಿಷನಲ್ ಕನ್ಸಿಡ್ರೇಷನ್ ಇಸ್ ಆಲ್ಸೋ ಒನ್ ಆಸ್ಪೆಕ್ಟ್ ನನಗೆ ನಾನು ಇಷ್ಟು ಹೇಳಬಲ್ಲೆ ತಮ್ಮ ಮುಂದೆ ಅವ್ರು ನನಗೆ ಅವ್ರು ಈಗ ನನಗೆ ಯಾಕೆ ಅಂತ ಹೇಳಿದ್ರೆ ಆ ಅಪಾರ್ಟ್ಮೆಂಟ್ಸ್ ಎಲ್ಲ ಇರೋದ್ರಿಂದ ಅದೆಲ್ಲ ರಿಸ್ಕ್ ಬೇಡ ಅವ್ರು ನನಗೆ ಏನು ದುಡ್ಡು ಕೊಟ್ಟಿದ್ದಾರೆ ಅಲಾಂಗ್ ವಿತ್ ಇಂಟರೆಸ್ಟ್ ವಾಪಸ್ ಕೊಟ್ಬಿಟ್ರೆ ಐ ವಿಲ್ ಬಿ ಹ್ಯಾಪಿ ದಟ್ ಆಲ್ಸೋ ವಿಲ್ ಕನ್ಸಿಡರ್ ನೋ ಹೌ ಮಚ್ ಯು ಹ್ಯಾವ್ ಪೇಡ್ ಐ ಹ್ಯಾವ್ ಪೇಡ್ 45000

ಟು ತ್ರೀ ಲ್ಯಾಕ್ಸ್ ರೆಡಿ ಬ್ಯಾಕ್ ಇವ್ರೆ ಪಾಯಿಂಟ್ ನಾನು ಅದಕ್ಕೆ ಟ್ವೆಲ್ ಪರ್ಸೆಂಟ್ ಲೆಕ್ಕ ಅಷ್ಟಕ್ಕೆ ಬರುತ್ತೆ ಮೂರ್ ಲಕ್ಷ ರೂಪಾಯಿ ಕೊಟ್ಬಿಟ್ರೆ ಜಾಗ ನಿಮ್ಗೆ ಬಿಟ್ಬಿಡ್ತಾರೆ ನೀವು ಜಾಗ ಬಿಟ್ಕೊಡ್ಬೇಕು ಅಂತ ಆರ್ಡರ್ ಆಗಿದೆ ಅವ್ರಿಗೆ ನೀವು ಮೂರ್ ಲಕ್ಷ ರೂಪಾಯಿ ಕೊಟ್ಬಿಟ್ಟು ಜಾಗ ನಿಮ್ಗೆ ಬಿಟ್ಬಿಟ್ಟು ಹೋಗ್ತಾರೆ That's a good offer. No? Think over. Talk to Mr. Habar, counter offer. Our Takaradilla property, then go to there. Our property. Our offer. That is there. Is there? I think. I think. Ready. Ready. You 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 talk to the your clients and then get that amount.